Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ ಚೈತ್ರ ದೇವಾಡಿಗ ಮಾತಾಡ್ತಾ ಇರೋದು. ಸೊ ಎಲ್ಲರಂತೆ ನಾನು ಕೂಡ 2025ನ ಲಕ್ಷ ದೀಪೋತ್ಸವಕ್ಕೆ ಧರ್ಮಸ್ಥಳಕ್ಕೆ ಹೋಗಿದ್ದೆ. ಸೊ ಲಾಸ್ಟ್ ಡೇ ಹೋಗೋಣ ಅಂತ ಹೇಳಿ ಫುಲ್ಲು ಡಿಸೈಡ್ ಆಗಿದ್ದೆ. ಸೊ ಒಂದು ದಿನ ರಜೆ ಮಾಡಿ ಫ್ರೆಂಡ್ ಒಟ್ಟಿಗೆ ಹೋಗಿ ಫುಲ್ಲು ಸುತ್ತಾಡ್ಕೊಂಡು ಬಂದೆ. ಆ್ಯಂಡ್ ಸಂಜೆ ಕೂಡ ಸುತ್ತಾಡ್ಲಿಕ್ಕೆ ಹೋಗಿದ್ವಿ ಫ್ಯಾಮಿಲಿಯವರೊಟ್ಟಿಗೆ. ನಾನು ಡೇ ಟೈಮ್ನಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ದೆ ಅಲ್ಲ, ಸೊ ಹೋಗುವಾಗಲೇ 11:30 ಕಳೆದಿದೆ, 12 ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ಇಷ್ಟವಾದ ವಸ್ತುಗಳನ್ನು ಕ್ಯಾಪ್ಚರ್ ಮಾಡಿಕೊಂಡು ಹಾಗೆ ದೇವಸ್ಥಾನದಲ್ಲಿ ಊಟವನ್ನು ಕೂಡ ಮಾಡಿಕೊಂಡು ಆದಮೇಲೆ ಒಂದು 2:45 3 ಗಂಟೆ ಅಷ್ಟೊತ್ತಿಗೆ ನಾನು ಅತ್ತೆ ಮನೆಯನ್ನು ತಲುಪಿದೆ. ಸೊ ಒಂದು ಅತ್ತೆ ಮನೆಯಿಂದ ಇನ್ನೊಂದು ಅತ್ತೆ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ತಗೊಂಡು ಅದಾದಮೇಲೆ ಊಟ ಎಲ್ಲ ಮುಗಿಸಿ ಮತ್ತೆ ಸುತ್ತಾಡಲಿಕ್ಕೆ ಹೋದ್ವಿ. ಈ ಜಾತ್ರೆಯಲ್ಲೇ ಇಷ್ಟೊಂದು ತಿಂದದ್ದು ಅಂತ ಹೇಳಿದರೆ, ಯಾಕಂತ ಹೇಳಿದರೆ ಯಾವ ಜಾತ್ರೆಯಲ್ಲೇ ಹೋದರೂ ಕೂಡ ಒಂದೆರಡು ಮೂರು ಐಟಮಲ್ಲಿ ನಿಲ್ಲಿಸ್ಬಿಡ್ತಿದ್ವಿ. ಬಟ್ ಈ ಸರಿ ಮಾತ್ರ ಎರಡು ಸರಿ ಕಬ್ಬು ಜ್ಯೂಸ್ ಆಯಿತು, ಹಾಗೆಯೇ ಎರಡು ಸರಿ ಚರ್ಮುರಿ ಆಯಿತು, ಒಂದು ಸರಿ ಗೋಬಿ ಆಯಿತು, ಮೋಮೋಸ್ ಆಯಿತು, ಎಲ್ಲವನ್ನು ಬ್ಯಾಟಿಂಗ್ ಮಾಡಿದ್ದೆ ಅಂತಲೇ ಹೇಳಬಹುದು. ಆ್ಯಂಡ್ ದೇವಸ್ಥಾನದಲ್ಲಿ ಕೂಡ ಊಟ ಮಾಡಿದ್ರಿಂದಾಗಿ ನಂಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತಲೇ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ನಾನು ಏನು ಪರ್ಚೇಸ್ ಮಾಡಿದ್ದೆ ಅಂತ ಹೇಳಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಪ್ರೆಸೆಂಟಿಗೆ ಬರೋಣ. ಫಸ್ಟ್ ಟೈಮ್ ಕೆಸೆಟ್ ಎಕ್ಸಾಮಿಗೆ ಪ್ರಿಪೇರ್ ಮಾಡಿ ಎಕ್ಸಾಮ್ ಕೊಟ್ಟಿದ್ದೆ. ಆ್ಯಂಡ್ ಮೋಲ ನೋಡಿ ತುಂಬ ಚೆನ್ನಾಗಿ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಅಂತಲೇ ಹೇಳ್ಬೋದು. ಸ್ವಲ್ಪ ಬುದ್ಧಿ ಕಲಿತಾ ಇದ್ದಾಳೆ. ಶೇಕ್ ಹ್ಯಾಂಡ್ ಕೊಡೋದಾಗಿರ್ಬೋದು, ಬಾಲ್ ಹೆಕ್ಕಿಕೊಂಡು ಬಂದು ಕೊಡುವಂಥದ್ದಾಗಿರ್ಬೋದು, ಕೂತ್ಕೊಳ್ಳೋ ಅಂತ ಹೇಳಿದರೆ ಕೂತ್ಕೊಳ್ಳೋದಾಗಿರ್ಬೋದು, ಊಟಕ್ಕೂ ಮುಂಚೆ ಕೂತ್ಕೊಳ್ಳೋದಾಗಿರ್ಬೋದು, ಹೀಗೆ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳನ್ನು ಕಲಿತಾ ಇದ್ದಾಳೆ. ಈಗ ಹೋಮನ್ನು ಡೆಕೋರೇಟ್ ಮಾಡುವ ಕೆಲಸದಲ್ಲಿ ತೊಡಗಿದ್ದೇನೆ. ಇಂಟ್ರೆಸ್ಟ್ ಎಲ್ಲ ಅದರ ಮೇಲೆ ಹೋಗಿದೆ. ಸೊ ಹಾಗಾಗಿ ಪೇಂಟಿಂಗನ್ನು ಹೊಡೆದು ಆನ್ಲೈನಿಂದ ವಾಲ್ಪೇಪರನ್ನು ಆರ್ಡರ್ ಮಾಡಿ ಅದನ್ನು ಅಂಟಿಸ್ಕೊಳ್ತಾ ಇದ್ದೇನೆ. ಆ್ಯಂಡ್ ಹಳೆ ಲೈಟುಗಳೆಲ್ಲ ಹಾಳಾಗಿತ್ತು. ಆ್ಯಂಡ್ ರೀಸೆಂಟಾಗಿ ತರಿಸಿದಂತೂ ಬ್ಲೂ ಕಲರ್ ಲೈಟ್ ಆದದ್ರಿಂದಾಗಿ ಅಷ್ಟೊಂದು ಎಫೆಕ್ಟಿವ್ ಆಗಿರಲಿಲ್ಲ. ಲೈಟ್ ಹಾಕಿದಾಗ ಅದರ ಎಫೆಕ್ಟ್ ಚೆನ್ನಾಗಿ ಕಾಣ್ತಾ ಇತ್ತು. ಬಟ್ ಲೈಟ್ ತೆಗೆದ ಮೇಲಂತೂ ಬರೀ ಆ ಬೆಳಕಲ್ಲಿ ನಾನು ಎಂಜಾಯ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ನನ್ನ ಒಂದು ಫೇವ್ರೇಟ್ ಆಗಿರುವಂತಹ ವೈಬನ್ನು ಸೃಷ್ಟಿ ಮಾಡಲಿಕ್ಕೋಸ್ಕರ ನಾನು ಬೇರೊಂದು ಹೊಸದು ಲೈಟ್ ತರಿಸಿದ್ದೆ. ಇನ್ನು ಲಕ್ಷದೀಪೋತ್ಸವದ ಮತ್ತೊಂದಷ್ಟು ಮೆಮೊರೀಸ್ಗಳನ್ನು ಹೇಳಬೇಕು ಅಂತ ಹೇಳಿದರೆ, ಕಾಶ್ವಿ ಜೊತೆ ಸ್ವಲ್ಪ ರೀಲ್ಸ್ ಮಾಡಲಿಕ್ಕೆ ಟ್ರೈ ಮಾಡಿದೆ, ಫೋಟೋಸ್ ವೀಡಿಯೋಸ್ಗಳನ್ನೆಲ್ಲ ತಕ್ಕೊಂಡೆ. ಆ್ಯಂಡ್ ಹಾಗೇ ಟೈಮ್ ಪಾಸ್ ಆಗೋಯಿತು. ಅದಾದಮೇಲೆ ಸುತ್ತಾಡಿಕೊಂಡು ಎಲ್ಲ ಬಂದ್ವಿ. ಬಟ್ ವೀಡಿಯೋಸ್ಗಳನ್ನು ತೆಕ್ಕೊಳ್ಳಿಕ್ಕೆ ಹೋಗಲಿಲ್ಲ, ಜಸ್ಟ್ ವೈಬನ್ನು ಎಂಜಾಯ್ ಮಾಡುವ ಉದ್ದೇಶ ನನ್ನದಾಗಿತ್ತು. ಆ್ಯಂಡ್ ಆ ಮೊಬೈಲನ್ನೆಲ್ಲ ಇಟ್ಕೊಂಡು ಹೋಗೋದು ರಗಳೆಯ ಕೆಲಸ ಅಂತ ಆಗ್ತಿತ್ತು. ಹಾಗಾಗಿ ಈಗ ಮತ್ತೆ ನನ್ನ ಡೆಕೋರೇಷನ್, ಪೇಂಟಿಂಗ್, ವಾಲ್ ಪೇಂಟಿಂಗ್ಗಳ ಕಡೆಗೆ ಗಮನ ಹೆಚ್ಚಾಗಿ ವಹಿಸ್ತಾ ಇರುವ ಕಾರಣ ಒಮ್ಮೆ ಸರಿಯಾಗಿ ಪ್ರೊಡಕ್ಟಿವ್ ರೊಟೀನನ್ನು ಮತ್ತೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನಾನು ಖಂಡಿತವಾಗ್ಲೂ ಒಂದೊಂದೇ ಡ್ರಾಯಿಂಗನ್ನು ನಿಮಗೂ ತೋರಿಸಲಿಕ್ಕೆ ಸಾಧ್ಯ ಆಗ್ತದೆ. Thank you for watching guys. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, see you.